ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಶುಕ್ರವಾರದ ರಾತ್ರಿ ರಹಸ್ಯವಾಗಿ ಈ ಮಂತ್ರ ಪಠಿಸಿ, ಅಷ್ಟಲಕ್ಷ್ಮಿಯರ ಆಶೀರ್ವಾದ ಸಿಗೋದು ಖಚಿತ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಮಹಾಲಕ್ಷ್ಮಿಯೈ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ವಾರದ ಪ್ರತಿ ದಿನವನ್ನು ಯಾವುದಾದ್ರೂ ದೇವರು ಅಥವಾ ದೇವತೆಗೆ ಸಮರ್ಪಿಸಲಾಗಿದೆ. ಅದರಲ್ಲೂ ಶುಕ್ರವಾರದಂದು ಮಹಾಲಕ್ಷ್ಮಿಯನ್ನ ಪೂಜಿಸಿ ಆರಾಧಿಸೋದೇ ಹೆಚ್ಚು. ಶುಕ್ರವಾರದಂದು ಶ್ರದ್ಧೆ ಭಕ್ತಿಯಿಂದ ಮಹಾಲಕ್ಷ್ಮಿಯನ್ನ ಪೂಜಿಸಿದ್ರೆ ಆಕೆ ಸಂತುಷ್ಟಳಾಗಿ ಕಷ್ಟಕಾರ್ಪಣ್ಯಗಳೆಲ್ಲವನ್ನು ಕೂಡ ದೂರ ಮಾಡ್ತಾಳೆ ಅನ್ನೋ ನಂಬಿಕೆ ಭಕ್ತರದ್ದಾಗಿದೆ. ಅದರಲ್ಲೂ ಶುಕ್ರವಾರದ ರಾತ್ರಿಯಂದು ರಹಸ್ಯವಾಗಿ ಅಷ್ಟಲಕ್ಷ್ಮಿಯರನ್ನ ಪೂಜಿಸಿ ಈ ಒಂದು ಶಕ್ತಿಶಾಲಿ ಮಂತ್ರವನ್ನ ಹೇಳಿದ್ರೆ ಸಾಕು, ನಿಮಗೆ ಅಷ್ಟೈಶ್ವರ್ಯ, ಧನ, ಧಾನ್ಯ, ಆರೋಗ್ಯ, ಯಶಸ್ಸು ಜೊತೆಗೆ ಸುಖ, ಸಂತೋಷ ಎಲ್ಲವೂ ಸಿಗೋದು ಖಚಿತ. ನಿಮಗೂ ಆ ಶಕ್ತಿಶಾಲಿ ಅಷ್ಟಲಕ್ಷ್ಮಿಯರನ್ನ ಒಲಿಸಿಕೊಳ್ಳುವಂತಹ ಮಂತ್ರ ತಿಳ್ಕೊಳ್ಳೋ ಕುತೂಹಲ ಇದ್ದಲ್ಲಿ ಈ ವಿಡಿಯೋವನ್ನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇದೇ ವಿಡಿಯೋದಲ್ಲಿ ನಾವು ಹೇಳ್ತಾ ಇದ್ದೀವಿ ಆ ಮಂತ್ರ ಯಾವುದು ಅಂತ. lakshmi ದೇವಿ ಸಂಪತ್ತಿಗೆ ಸಂಬಂಧಿಸಿದ ದೇವಿ. ಆಕೆ ಯಾವತ್ತಿಗೂ ಒಂದೇ ಜಾಗದಲ್ಲಿ ನೆಲೆ ನಿಂತವಳಲ್ಲ, ಚಂಚಲೆ ಅಂತ ಎಲ್ಲರೂ ಹೇಳೋದನ್ನ ನೀವು ಕೇಳಿರಬಹುದು. lakshmi ಮಾತೆ ನಿಮ್ಮ ಮನೆಯಲ್ಲೇ ಸದಾ ಓಡಾಡ್ಕೊಂಡಿರ್ಬೇಕು ಅಂತಂದ್ರೆ ಆರಾಧಿಸ್ಬೇಕು, ಶ್ರದ್ಧೆ ಭಕ್ತಿಯಿಂದ ಪೂಜಿಸ್ಬೇಕು. ಆಗ ನೋಡಿ ನಿಮ್ಮ ಮನೆ ಹೇಗೆ ಸಂಪತ್ತಿನಿಂದ ತುಂಬಿ ತುಳುಕ್ತಾ ಇರತ್ತೆ ಅಂತ. ಎಷ್ಟೋ ಜನರಿಗಿರುವಂತಹ ದೊಡ್ಡ ಸಮಸ್ಯೆ ಏನಪ್ಪಾ ಅಂತಂದ್ರೆ ಕೈಗೆ ಅಷ್ಟೋ ಇಷ್ಟೋ ದುಡ್ಡು ಬಂದಿರುತ್ತೆ, ಆದ್ರೆ ಆ ದುಡ್ಡು ಬಂದಷ್ಟೇ ವೇಗದಲ್ಲಿ ಖರ್ಚಾಗೋಗ್ಬಿಡತ್ತೆ. ಇದು ಒಂದ್ಸಲ ಅಲ್ಲ, ಪದೇ ಪದೇ ಆಗ್ತಾನೇ ಇರುತ್ತೆ. ಅದಕ್ಕೆ ಅವರು lakshmi ಯಾಕೋ ಕೈನೇ ಹಿಡಿತಾ ಇಲ್ವಲ್ಲ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ನೀವು ಮಾಡ್ಬೇಕಾಗಿರೋದು ಈ ಒಂದು ಮಂತ್ರದ ಪಠಣ. ಈ ಹಿಂದೆ ಇಂದ್ರ ಸೇರಿದಂತೆ ಅನೇಕ ದೇವತೆಯರು ಧನಹೀನರಾಗಿದ್ದಾಗ ಈ ಮಂತ್ರವನ್ನ ಪಠಿಸಿಯೇ ಧನವಂತರಾಗಿದ್ರು. ನೀವು ಕೂಡ ಈ ಮಂತ್ರವನ್ನ ಪಠಿಸಿ ಆಗ ನೋಡಿ ಹೇಗೆ ಹಂತ ಹಂತವಾಗಿ ಅಷ್ಟೈಶ್ವರ್ಯಕ್ಕೆ ಮಾಲೀಕರಾಗ್ಬಿಡ್ತೀರಾ ಅಂತ. ಅದರಲ್ಲೂ ಅಷ್ಟಮಿಯ ಶುಕ್ರವಾರದಂದು ಈ ಮಂತ್ರವನ್ನ ಪಠಿಸಿದಲ್ಲಿ ಅಂಥವರು ಕುಬೇರನ ಸಮದ ಐಶ್ವರ್ಯಕ್ಕೆ ಮಾಲೀಕರಾಗ್ಬಿಡ್ತಾರಂತೆ. ಕೇವಲ ಸಂಪತ್ತಿನ ಒಡೆಯರಾಗೋದಿಲ್ಲ, ಬದಲಾಗಿ ಈ ಮಂತ್ರದ ಪಠಣದಿಂದ ನೀವು ನಿಮ್ಮ ಒಂದೊಂದೇ ಕಷ್ಟಗಳಿಂದ ಮುಕ್ತಿ ಪಡಿತಾನೆ ಹೋಗ್ತೀರಾ.
ಸಂಪತ್ತಿನ ಅಧಿದೇವತೆಯಾದ ಮಹಾಲಕ್ಷ್ಮಿಗೆ ಇನ್ನು ಏಳು ರೂಪಗಳಿವೆ. ಅಂದ್ರೆ ಆಕೆಗೆ ಒಟ್ಟು ಎಂಟು ರೂಪಗಳಿವೆ. ಇದೇ ಕಾರಣಕ್ಕೆ ಆಕೆಗೆ ಅಷ್ಟಲಕ್ಷ್ಮಿ ಅಂತ ಕರೆಯಲಾಗುತ್ತೆ. ಆದಿಲಕ್ಷ್ಮಿ, ಧನಲಕ್ಷ್ಮಿ, ಸಂತಾನಲಕ್ಷ್ಮಿ, ಗಜಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ. ಇದೇ ನೋಡಿ ಅಷ್ಟಲಕ್ಷ್ಮಿಯರಿಗೆ ಇರುವಂತಹ ನಾನಾ ಹೆಸರು. ಈ ಲಕ್ಷ್ಮಿಯರನ್ನ ಆರಾಧಿಸಿದ್ರೆ ನೀವು ಸಂಪತ್ತು, ಶಿಕ್ಷಣ, ಸಂತಾನ, ಶಕ್ತಿ, ಧೈರ್ಯ ಇವೆಲ್ಲವೂ ನಿಮಗೆ ಒಲಿದು ಬಿಡುತ್ತೆ. ಹಾಗಾದ್ರೆ ಲಕ್ಷ್ಮೀದೇವಿಯ ಆಶೀರ್ವಾದವನ್ನ ಪಡೆಯೋದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ, ನೀವು ಶುಕ್ರವಾರದ ರಾತ್ರಿ ಅಂದ್ರೆ ಸುಮಾರು ಒಂಬತ್ತರಿಂದ ಹತ್ತು ಗಂಟೆಯ ವೇಳೆಯಲ್ಲಿ ಸ್ನಾನ ಮಾಡಿ ಗುಲಾಬಿ ಬಣ್ಣದ ಬಟ್ಟೆಯನ್ನ ಧರಿಸಿ. ಗುಲಾಬಿ ಬಣ್ಣದ ಬಟ್ಟೆ ಸಿಗದೇ ಇದ್ದಲ್ಲಿ ನೀವು ಕೆಂಪು ಬಣ್ಣದ ಬಟ್ಟೆಯನ್ನ ಧರಿಸಿದ್ರೂ ಪರವಾಗಿಲ್ಲ. ಸಾಮಾನ್ಯವಾಗಿ ರಾತ್ರಿ ಸಮಯದಂದೇ ಈ ಮಂತ್ರ ಯಾಕೆ ಪಠಿಸಬೇಕು? ಕಾರಣ, ಆಗ ಹೆಚ್ಚು ಸದ್ದುಗದ್ದಲ ಇರೋದಿಲ್ಲ, ಕೊಂಚ ಪ್ರಶಾಂತಮಯ ವಾತಾವರಣ ಇರುತ್ತೆ. ಆದ್ರಿಂದ ರಾತ್ರಿಯ ಸಮಯದಂದೇ ಈ ಮಂತ್ರವನ್ನ ಪಠಿಸಿದ್ರೆ ಉತ್ತಮ. ಇಲ್ಲಿ ನೀವು ಗಮನದಲ್ಲಿಟ್ಕೊಳ್ಬೇಕಾಗಿದ್ದ ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂತಂದ್ರೆ, ನೀವು ಈ ಮಂತ್ರವನ್ನ ಪಠಿಸೋದು ಹೊರಗ್ನವ್ರಿಗೆ ಗೊತ್ತಾಗಬಾರ್ದು. ಕುಟುಂಬದ ಸದಸ್ಯರಿಗೆ ಗೊತ್ತಾದ್ರೆ ಪರವಾಗಿಲ್ಲ. ರಹಸ್ಯವಾಗಿ ಈ ಮಂತ್ರವನ್ನ ಪಠಿಸಿ. ಕೆಲವೊಂದು ಪೂಜೆ, ಮಂತ್ರ, ಜಪಗಳನ್ನ ಬೇರೆಯವ್ರಿಗೆ ಗೊತ್ತಾಗದಂತೆ ಮಾಡಬೇಕು ಅಂತ ಶಾಸ್ತ್ರಗಳು ಕೂಡ ಹೇಳುತ್ತವೆ. ಆದ್ರಿಂದ ಈ ಮಂತ್ರದ ಪಠಣವನ್ನ ಯಾರಿಗೂ ಹೇಳದಂತೆ ಮಾಡಿ. ಈ ಮಂತ್ರ ಪಠಿಸೋದಕ್ಕಿಂತ ಮುಂಚೆ ಗುಲಾಬಿ ಬಣ್ಣದ ವಸ್ತ್ರವನ್ನ ಧರಿಸಿ ದೇವರ ಕೋಣೆಯಲ್ಲಿ ನೆಲದ ಮೇಲೆ ಗುಲಾಬಿ ಬಣ್ಣದ ಬಟ್ಟೆಯನ್ನ ಹಾಕಿ ಈಶಾನ್ಯ ದಿಕ್ಕಿನತ್ತ ಕೂತ್ಕೊಳ್ಬೇಕು. ಅದಕ್ಕೂ ಮುಂಚೆ ಕಟ್ಟಿಗೆಯ ಮಣೆಯೊಂದನ್ನ ಹಾಕಿ ಅದರ ಮೇಲೆ ಶ್ರೀಯಂತ್ರವನ್ನ ಇಟ್ಟು ಅದರ ಜೊತೆ ಮಹಾಲಕ್ಷ್ಮಿಯ ಮೂರ್ತಿ ಅಥವಾ ಚಿತ್ರಪಟವನ್ನ ಇಡಬೇಕು. ಇದಕ್ಕೆ ಅಷ್ಟಗಂಧದಿಂದ ತಿಲಕವನ್ನ ಹಚ್ಚಬೇಕು. ಆ ನಂತರ ಕೆಂಪು ಹೂವನ್ನ ಮಹಾಲಕ್ಷ್ಮಿ ಮೂರ್ತಿಗೆ ಅರ್ಪಿಸಿ. ಲಕ್ಷ್ಮೀದೇವಿಗೆ ಕೆಂಪು ಬಣ್ಣದ ಹೂವು ಅಂತಂದ್ರೆ ಅಚ್ಚುಮೆಚ್ಚು. ಇದೆಲ್ಲ ಮಾಡಿದ ನಂತರ ನೀವು ಮಹಾಲಕ್ಷ್ಮಿ ಮೂರ್ತಿಯ ಮುಂದೆ ಧರ್ಮಸಾಕ್ಷಿ ದೀಪವನ್ನ ಹಚ್ಚಬೇಕು. ಅಂದ್ರೆ ಮಣ್ಣಿನ ಹಣತೆಯಲ್ಲಿ ಶುದ್ಧ ತುಪ್ಪದ ದೀಪವನ್ನ ಹಚ್ಚಬೇಕು. ಅದ್ರ ಜೊತೆಗೇನೆ ತಟ್ಟೆಯಲ್ಲಿ ಪುಟ್ಟ ಪುಟ್ಟ ಎಂಟು ಮಣ್ಣಿನ ಹಣತೆಯನ್ನ ಇಟ್ಟು ದೀಪವನ್ನ ಹಚ್ಚಿ. ಈ ಒಂದೊಂದು ದೀಪ ಎಂಟು ಮಹಾಲಕ್ಷ್ಮಿಯರಿಗೆ ಅರ್ಪಣೆ ಮಾಡಬೇಕು. ಆ ನಂತರ ಎರಡೂ ಕಮಲದ ಕೈಯಲ್ಲಿ ಆ ನಂತರ ಎರಡೂ ಕೈಯಲ್ಲಿ ಕಮಲದ ಬೀಜದ ಮಾಲೆಯನ್ನ ಇಡ್ಕೊಂಡು ಮನಸ್ಸಿನಲ್ಲಿರುವ ಬೇಡಿಕೆಯನ್ನ ಅಷ್ಟಮಹಾಲಕ್ಷ್ಮಿಯರನ್ನ ನೆನೆಸ್ಕೊಂಡು ಹೇಳ್ಕೊಳ್ಳಿ. ಹಾಗೆಯೇ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಆ ಸಂಕಲ್ಪ ಏನಾಗಿರ್ಬೇಕು ಅಂತಂದ್ರೆ, ಈ ಮಂತ್ರವನ್ನ ಐದು ಬಾರಿಯೋ ಹನ್ನೊಂದು ಬಾರಿಯೋ ಅಥವಾ ಅದಕ್ಕಿಂತ ಹೆಚ್ಚಿನ ಬಾರಿ ಪಠಿಸ್ತೀರೋ ಅಂತ ಮೊದ್ಲೇ ಸಂಕಲ್ಪ ಮಾಡ್ಕೊಂಡೇ ಆರಂಭಿಸ್ಬೇಕು. ಸಂಕಲ್ಪ ಮಾಡ್ಕೊಂಡ ನಂತರ ಯಾವ ಕಾರಣಕ್ಕೂ ಸಂಕಲ್ಪವನ್ನ ಮುರಿಯದಂತೆ ನೋಡ್ಕೊಳ್ಳಿ. ಈ ಮಂತ್ರವನ್ನ ನೀವು ಎಷ್ಟು ಬಾರಿ ಪಠಣ ಮಾಡ್ತೀರೋ ಅಷ್ಟು ಬಾರಿ ನಿಮ್ಮ ದೇಹದೊಳಗೆ ಧನಾತ್ಮಕ ಶಕ್ತಿ ಉತ್ಪನ್ನ ಆಗ್ತಾನೆ ಹೋಗುತ್ತೆ. ಆದ್ರಿಂದ ಈ ಮಂತ್ರವನ್ನ ಪಠಿಸಿದಷ್ಟು ನಿಮಗೇನೆ ಹೆಚ್ಚಿನ ಲಾಭಗಳಾಗ್ತಾ ಹೋಗುತ್ತವೆ.
ಈಗ ಆ ಶಕ್ತಿಶಾಲಿ ಮಂತ್ರ ಯಾವುದು ಅಂತ ಹೇಳ್ತೀವಿ, ಕಿವಿಗೊಟ್ಟು ಕೇಳಿಸ್ಕೊಳ್ಳಿ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಯಾವ ಕಾರಣಕ್ಕೂ ನೀವಿದನ್ನ ಪಠಣ ಮಾಡುವಾಗ ತಪ್ಪಬಾರದು, ಹಾಗೇನೇ ಉಚ್ಚಾರಣೆಯಲ್ಲಿಯೂ ಕೂಡ ತಪ್ಪಬಾರದು. ಇದರಿಂದ ಸಿಗುವಂತಹ ಫಲ ಕೂಡ ಕೈತಪ್ಪಿ ಹೋದ್ರೂ ಕೂಡ ಹೋದೀತು. ಆ ಮಂತ್ರ ಹೀಗಿದೆ: ಏಂ ಹ್ರೀಂ ಶ್ರೀಂ ಅಷ್ಟಲಕ್ಷ್ಮಿಯೈ ಹ್ರೀಂ ಸಿದ್ಧಯೇ ಮಮ ಗೃಹೇ ಆಗಚ್ಚಾಗಚ್ಚ ನಮಃ ಸ್ವಾಹ. ಇದನ್ನ ನೀವು ಎಲ್ಲಾದ್ರೂ ಬರೆದಿಟ್ಕೊಂಡು ಪಠಣ ಮಾಡಿದ್ರೆ ತುಂಬಾ ಒಳ್ಳೇದು. ಈ ಮಂತ್ರ ಪಠಣದ ಸಮಯದಲ್ಲಿ ನೀವು ಬಿಳಿ ಬಣ್ಣದ ಸಿಹಿ ತಿಂಡಿಯನ್ನ ನೈವೇದ್ಯಕ್ಕೆ ಇಟ್ಟರೆ ಒಳ್ಳೇದು. ಹಾಗೇನೇ ಸುಗಂಧದ ಧೂಪವನ್ನ ಮನೆಯಲ್ಲಿ ಹರಡಿರುವಂತೆ ಮಾಡ್ಕೊಳ್ಳಿ. ಇದೆಲ್ಲ ಮಾಡಿದ ನಂತರ ಪಠಣಕ್ಕೆಂದೇ ಬಳಸಿದ ಕಮಲದ ಬೀಜದ ಮಾಲೆಗೆ ನಮನ ಮಾಡಿ ನೀವು ಹಣ ಇಡುವಂತಹ ತಿಜೋರಿಯಲ್ಲಿ ಭದ್ರವಾಗಿ ಇಟ್ಬಿಡಿ. ಅದನ್ನ ನೀವು ಮತ್ತೆ ಮತ್ತೆ ಮಂತ್ರ ಪಠಿಸ್ತಾ ಇರುವಾಗ್ಲೇ ಅದನ್ನ ಹೊರಗಡೆ ತೆಗೆದು ಪೂಜಿಸಿ ಮಂತ್ರದ ಜಪವನ್ನ ಮಾಡಬೇಕು. ಈಗ ನೀವು ಕೊನೆದಾಗಿ ಮಾಡಬೇಕಾಗಿರೋ ಕೆಲಸ ಏನು ಅಂತಂದ್ರೆ, ನೀವು ಹಚ್ಚಿರುವಂತಹ ಎಂಟು ಪುಟ್ಟ ತುಪ್ಪದ ಹಣತೆಯನ್ನ ಮನೆಯ ಎಂಟು ದಿಕ್ಕಿನಲ್ಲೂ ಕೂಡ ಇಟ್ಟುಬಿಡಿ. ಬಟ್ಟೆ ಹಾಸಿಗೆಗೆ ದೀಪದ ಜ್ವಾಲೆ ತಾಗದಂತೆ ಜಾಗ್ರತೆ ವಹಿಸಿ. ರಾತ್ರಿ ವೇಳೆ ಆದ್ರಿಂದ ದೀಪಗಳನ್ನ ಹುಷಾರಾಗಿ ಸೇಫ್ ಆದ ಜಾಗದಲ್ಲಿ ಇಡಿ. ಈ ಉಪಾಯವನ್ನ ಮಾಡೋದ್ರಿಂದ ನಿಮಗೆ ಅಷ್ಟಲಕ್ಷ್ಮಿಯರೂ ಒಲಿದು ನಿಮ್ಮ ಕಷ್ಟಗಳನ್ನ ದೂರ ಮಾಡ್ಬಿಡ್ತಾರೆ. ಈಗ ನಾವು ಹೇಳಿರುವಂತಹ ಮಂತ್ರ ಅತ್ಯಂತ ಶಕ್ತಿಶಾಲಿ ಮಂತ್ರವಾಗಿದ್ದು ಇದನ್ನ ಪಠಣ ಮಾಡಿದವ್ರಿಗೆಲ್ಲ ಉತ್ತಮ ಫಲ ಸಿಕ್ಕಿದೆ. ಹಾಗಂತ ಒಂದೇ ಬಾರಿ ಹೇಳಿ ಇದರ ಪ್ರತಿಫಲ ನಿರೀಕ್ಷೆ ಮಾಡಬೇಡಿ. ಇದನ್ನ ನೀವು ಎಷ್ಟು ಬಾರಿ ಪಠಣೆ ಮಾಡ್ತೀರೋ ಅಷ್ಟು ಉತ್ತಮ ಪ್ರತಿಫಲ ಸಿಗುತ್ತೆ. ಇದೆಲ್ಲವೂ ಮುಗಿದ ನಂತರ ಕನಕಾಧಾರ ಸ್ತೋತ್ರವನ್ನ ಪಠಿಸಿ. ಇದರ ಜೊತೆಗೆ ಗುಲಾಬಿ ಹೂವು ಹಾಗೂ ಕೇಸರಿ ಹಾಕಿ ಸಿದ್ಧಪಡಿಸಿರುವಂತಹ ಖೀರನ್ನ ಅರ್ಪಿಸಿ. ಈ ಪೂಜೆಯ ಆರಂಭದಿಂದ ಕೊನೆಯವರೆಗೂ ಯಾರೂ ಕೂಡ ನಿಮ್ಮ ಪೂಜೆಗೆ ಭಂಗ ತರಬಾರದು. ಹಾಗೆ ಮಾಡಿದ್ದೇ ಆದಲ್ಲಿ ನೀವು ಆ ದಿನ ಮಾಡಿದ್ದೆಲ್ಲವೂ ಕೂಡ ವ್ಯರ್ಥವಾಗಿ ಹೋಗುತ್ತೆ. ಆದ್ರಿಂದ ಮನೆಯಲ್ಲಿ ಮೊದಲೇ ಈ ಪೂಜೆಯ ಬಗ್ಗೆ ಹೇಳಿ ಪೂಜೆಯನ್ನ ಆರಂಭಿಸಿ ಅಷ್ಟಲಕ್ಷ್ಮಿಯರನ್ನ ಒಲಿಸ್ಕೊಳ್ಳೋದಕ್ಕೆ ನೋಡಬೇಕು. ಆಗ ಸಂಪತ್ತು, ಸಮೃದ್ಧಿ, ಸಂತೋಷಗಳೆಲ್ಲವೂ ಕೂಡ ನಿಮ್ಮದಾಗೋದು ನಿಸ್ಸಂದೇಹ.